ಒಬ್ಬ ಕಲಾವಿದ ಯಕ್ಷಗಾನ ಮಾಡಿದವಾಗ ನಾವು ಪ್ರೋತ್ಸಾಹವನ್ನು ನೀಡಬೇಕಾದದ್ದು ನಮ್ಮ ಕರ್ತವ್ಯ. ಇದನ್ನು ನಾನು ಯಾಕೆ ಹೇಳ್ತಿದ್ದೀನಿ ಕೇಳಿದರೆ, ಸಿದ್ದಾಪುರದಲ್ಲಿ ಮಾಡುವಂಥ ಈ ಕಾರ್ಯಕ್ರಮಕ್ಕೆ ಕೊಲ್ಲೂರಿಂದ, ಆಗುಂಬೆಯಿಂದ, ಶೃಂಗೇರಿಯಿಂದ ಅಥವಾ ಕುಮಟದಿಂದ, ಹೊನ್ನಾವರದಿಂದೆಲ್ಲ ಬರ್ತಾರೆ. ಬೇಸರ ಏನು ಕೇಳಿದರೆ, ಸಿದ್ದಾಪುರದಲ್ಲಿರುವವರು ಯಕ್ಷಗಾನಕ್ಕೆ ಬರುವುದಿಲ್ಲ. ಇದು ನಾನು ಪಶ್ಚಾತ್ತಾಪದಿಂದ ಹೇಳ್ತಾ ಇರುವ ಮಾತು. ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಗಣ್ಯರೇ, ನೆರೆದಿರುವಂಥ ಎಲ್ಲ ಅಭಿಮಾನಿ ಬಂಧುಗಳಿಗೆ ಮೊದಲಾಗಿ ಕರಜೋಡಿಸಿ ವಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಹೆಚ್ಚು ಮಾತಾಡಲಿಕ್ಕೆ ಹೋಗುವುದಿಲ್ಲ, ಯಾಕಂದರೆ ಮಾತಾಡೋ ಹೊತ್ತು ಅಲ್ಲ. ಆದರೆ ಒಂದು ನಾಲ್ಕು ಮಾತಾಡಬೇಕಾದದ್ದು ನನ್ನ ಕರ್ತವ್ಯ. ಯಾಕಂದರೆ ನಿತಿನ ಯಕ್ಷಗಾನ ರಂಗಭೂಮಿಯಲ್ಲಿ ತನ್ನನ್ನು ತೊಡಗಿಸಿಕೊಂಡು 20 ವರ್ಷದ ಪಯಣವನ್ನು, 20ನೇ ವರ್ಷದ ಒಂದು ಸಂಭ್ರಮವನ್ನು ಕಾಣುತ್ತಾ ಇದ್ದಾನೆ. ನನ್ನ ಭಾಗವತಿಗೆಯಲ್ಲಿ ಮಾರಣಕಟ್ಟೆ ಮೇಳದಲ್ಲಿ ಮತ್ತು ಪೆರ್ಡೂರು ಮೇಳದಲ್ಲಿ ಹೆಜ್ಜೆ ಹಾಕಿ ಕುಣಿದಂಥ ನಿತಿನ ಇವತ್ತು ನಮ್ಮ ಊರು ಮನೆ ಮೇಳ ಕಮಲಶಿಲೆ ಮೇಳದಲ್ಲಿ ಒಂದು ಶ್ರೇಷ್ಠ ಕಲಾವಿದನಾಗಿ ಹೊರಹೊಮ್ಮುತ್ತಾ ಇದ್ದಾನೆಂದರೆ ಇದು ನಿಜವಾಗಿ ನಾನು ಒಂದು ರೀತಿಯಲ್ಲಿ ಹೆಮ್ಮೆ ಪಡ್ತಾ ಇದ್ದಂಥ ವಿಚಾರ. ಅನೇಕ ಹೊಸ ಪ್ರಸಂಗಗಳಲ್ಲಿ ಅವನನ್ನು ಪಾತ್ರದಲ್ಲಿ ಪ್ರತಿಬಿಂಬಿಸುವ ಹಾಗೆ ನಾನು ತುಂಬ ಅವನಿಗೆ ಪ್ರೋತ್ಸಾಹವನ್ನು ಮಾಡಿದ್ದೇನೆ. ಆ ಒಂದು ಅಭಿಮಾನ, ಗೌರವ ಇವತ್ತು ನನ್ನ ಮೇಲಿದೆ. ಮೊದಲಾಗಿ ನಿತಿನ್ನಿಗೆ ನಾನು ನಂಬಿರ್ತಕ್ಕಂಥ ಸ್ವಾಮಿ ಬ್ರಹ್ಮಲಿಂಗೇಶ್ವರನು, ಅವನು ನಂಬಿದಂಥ ದೈವ ದೇವರುಗಳು ಆಯುರಾರೋಗ್ಯ ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಯಕ್ಷಗಾನ ರಂಗಭೂಮಿಯಲ್ಲಿ ಇನ್ನು ಹತ್ತಾರು ಕಾಲ ಅವ ಸೇವೆ ಸಲ್ಲಿಸುವಂಥ ಸೌಭಾಗ್ಯ ದೇವರು ಅನುಗ್ರಹ ಮಾಡಲಿ ಎಂಬುದಾಗಿ ಮೊದಲಾಗಿ ಆತನಿಗೆ ಶುಭಾಶಯವನ್ನು ಕೋರ್ತಾ ಇದ್ದೇನೆ. ಮತ್ತೊಂದು, ಇವತ್ತು ಸನ್ಮಾನಗೊಂಡಿರುವಂಥ ಎಳಬೇರ್ ಶೇಖರ್ ಶೆಟ್ರು. ನಾನು ಮಾರಣಕಟ್ಟೆ ಮೇಳಕ್ಕೆ ಸಂಗೀತಗಾರನಾಗಿ ಸೇರ್ಪಡೆಗೊಳ್ಳುವಾಗ ಇವರು ಮಾರಣಕಟ್ಟೆ ಮೇಳದ ಪ್ರಧಾನ ಹಾಸ್ಯಗಾರರಾಗಿ ಮಿಂಚುತ್ತಿರುವಂಥ, ಯಾವ ರೀತಿ ಟ್ರೆಂಡ್ ಕೇಳಿದರೆ, ಟೆಂಟ್ ಮೇಳದಲ್ಲಿ ಜಯರಾಮ್ ಶೆಟ್ಟರು ಹೇಗೋ, ಬಯಲಾಟ ಮೇಳದಲ್ಲಿ ಎಳಬೇರ್ ಶೆಟ್ಟರು ಹಾಗೆ. ಇದು ನಾನು ಕಂಡಂಥ ಸತ್ಯ. ಯಾಕಂದರೆ ಆವಾಗ ಅವರು ಮತ್ತು ಜಯರಾಮ್ ಶೆಟ್ಟರು ಮತ್ತು ಶೇಖರ್ ಶೆಟ್ಟರ ಹಾಸ್ಯದಲ್ಲಿ ಅವರಲ್ಲಿ ಏನು ನಾವು ಕಾಣ್ತಾ ಇತ್ತೋ ಅದನ್ನು ನಮ್ಮ ಎಳಬೇರ್ ಶೇಖರ್ ಶೆಟ್ಟರ ಹತ್ರ ಕಾಣ್ತಾ ಉಂಟು. ನಮ್ಮ ಎಳಬೇರ್ ಶೇಖರ್ ಶೆಟ್ಟರ ಹಾಸ್ಯ ಟೆಂಟ್ ಮೇಳದ ಯಾವ ಹಾಸ್ಯಗಾರರಿಗೂ ಕಮ್ಮಿ ಇಲ್ಲದ ಹಾಸ್ಯವನ್ನು ಮಾಡಿದಂಥ ಒಂದು ಸರ್ವಶ್ರೇಷ್ಠ ಹಾಸ್ಯಗಾರರು. ಇದು ನಾನು ಕಂಡುಕೊಂಡಂಥ ಸತ್ಯ. ಅಂಥ ಒಂದು ಶ್ರೇಷ್ಠ ಹಾಸ್ಯಗಾರರ ದಂಪತಿಗಳಿಗೆ ಇವತ್ತು ನಮ್ಮ ನಿತಿನ ಒಂದು ಸಾರ್ಥಕ ಸನ್ಮಾನವನ್ನು ಮಾಡಿದ್ದಾನೆ. ನಿಜವಾಗಿ ಆ ಒಂದು ಸನ್ಮಾನಕ್ಕೆ ಶೇಖರ್ ಶೆಟ್ಟರು ಅರ್ಹರು. ಈ ಸಂದರ್ಭದಲ್ಲಿ ಇನ್ನೊಂದು ಸಂತೋಷದ ವಿಚಾರವನ್ನು ನಾನು ಹೇಳ್ತಾ ಇದ್ದೇನೆ. ಈ ವರ್ಷದ ನಮ್ಮ ಯಕ್ಷರಾಘವ jansale ಪ್ರತಿಷ್ಠಾನದ ಯಕ್ಷರಾಘವ ಕಲಾಗೌರವ ಪ್ರಶಸ್ತಿಗೆ ನಮ್ಮ ಶೇಖರ್ ಶೆಟ್ಟರನ್ನು ಆಯ್ಕೆ ಮಾಡಿದ್ದೇನೆ.
ಅದು ನವೆಂಬರ್ 3ನೇ ತಾರೀಕಿನಂದು ಆ ಕಾರ್ಯಕ್ರಮ ಮಾರಣಕಟ್ಟೆಯ ಮೂಕಾಂಬಿಕ ಕಲ್ಯಾಣ ಮಂಟಪದಲ್ಲಿ ನೆರವೇರಲಿಕ್ಕಿದೆ. ಆ ಕಾರ್ಯಕ್ರಮಕ್ಕೆ ತಾವೆಲ್ಲ ಬರಬೇಕು. ಶೇಖರ್ ಶೆಟ್ಟರಿಗೆ ಇಲ್ಲಿಗೆ ನಾವು ಆಮಂತ್ರಣವನ್ನು ನೀಡ್ತಾ ಇದ್ದೇನೆ. ಹಾಗೆ ಒಬ್ಬ ಕಲಾವಿದ ಯಕ್ಷಗಾನ ಮಾಡಿದವಾಗ ನಾವು ಪ್ರೋತ್ಸಾಹವನ್ನು ನೀಡಬೇಕಾದದ್ದು ನಮ್ಮ ಕರ್ತವ್ಯ. ಇದನ್ನು ನಾನು ಯಾಕೆ ಹೇಳ್ತಿದ್ದೀನಿ ಕೇಳಿದರೆ, ಸಿದ್ದಾಪುರದಲ್ಲಿ ಮಾಡುವಂಥ ಈ ಕಾರ್ಯಕ್ರಮಕ್ಕೆ ಕೊಲ್ಲೂರಿಂದ, ಆಗುಂಬೆಯಿಂದ, ಶೃಂಗೇರಿಯಿಂದ ಅಥವಾ ಕುಮಟದಿಂದ, ಹೊನ್ನಾವರದಿಂದೆಲ್ಲ ಬರ್ತಾರೆ. ಬೇಸರ ಏನು ಕೇಳಿದರೆ, ಸಿದ್ದಾಪುರದಲ್ಲಿರುವವರು ಯಕ್ಷಗಾನಕ್ಕೆ ಬರುವುದಿಲ್ಲ. ಇದು ನಾನು ಪಶ್ಚಾತ್ತಾಪದಿಂದ ಹೇಳ್ತಾ ಇರುವ ಮಾತು. ಯಾಕೆ ಗೊತ್ತಾ? ನಿಮ್ಮಲ್ಲಿರುವಂಥ ಕಲಾವಿದರನ್ನು ನೀವು ಬೆಳೆಸ್ತೇ ಇದ್ದರೆ ಮತ್ತೆ ಯಾರು ಬೆಳೆಸ್ತಾರೆ? ಕಲಾವಿದರಿಗೆ ನೀವು ಸಪೋರ್ಟ್ ಮಾಡಬೇಕು. ನಮ್ಮ ಕಲಾವಿದರು ಆ ಒಂದು ಸಪೋರ್ಟನ್ನು ನೀವು ಮಾಡಿದರೆ ಮಾತ್ರ ನಮ್ಮಂಥ ಕಲಾವಿದರು ಯಕ್ಷಗಾನ ರಂಗಭೂಮಿಯಲ್ಲಿ ಇನ್ನಷ್ಟು ಕಾಲ ಬೆಳೀಲಿಕ್ಕೆ ಸಾಧ್ಯ ಉಂಟು. ಯಾಕಂದರೆ ಕಲಾಭಿಮಾನಿಗಳಿಗೆ, ಕಲಾವಿದರಿಗೆ ಕಲಾಭಿಮಾನಿಗಳೇ ದೇವರು. ನೀವೇ ನಮ್ಮ ಪಾಲಿನ ಅನ್ನದಾತರು. ನಾವು ಯಕ್ಷಗಾನ ರಂಗಭೂಮಿಯಲ್ಲಿ ಏನಾದರೂ ಪ್ರದರ್ಶನ ಮಾಡಿದರೆ ಅದನ್ನು ಮೆಚ್ಚಿಕೊಂಡು ನಮ್ಮ ಕಲಾವಿದರು ನಮ್ಮ ಕಲೆ ಎಂಬ ಅಭಿಮಾನದಿಂದ ನಮ್ಮನ್ನು ಪ್ರೋತ್ಸಾಹಿಸಿದರೆ ಅದರಷ್ಟು ದೊಡ್ಡ ಬಹುಮಾನ ನಮಗೆ ಬೇರೆ ಇಲ್ಲ. ಆದ್ದರಿಂದ ಯಾವ ಕಲಾವಿದನೇ ಆಗಿ ಕಾರ್ಯಕ್ರಮ ಮಾಡಿದವಾಗ ತಾವೆಲ್ಲ ತನ್ನು ಮನ ಧನ ಸಹಾಯ ಸಹಕಾರದಿಂದ ಕಲಾವಿದರ ಬಾಳನ್ನು ಬೆಳಗಿಸಿ ಎಂಬುದಾಗಿ ಮತ್ತೊಮ್ಮೆ ತಮ್ಮಲ್ಲಿ ಕರಜೋಡಿಸಿ ವಿನಂತಿಯನ್ನು ಮಾಡಿಕೊಳ್ಳುತ್ತಾ, ಈ ಒಂದು ಸುಸಂದರ್ಭದಲ್ಲಿ ನಾನು ಬರುವಾಗ ತುಂಬ ಲೇಟ್ ಆಯಿತು. ಯಾಕಂದರೆ ನಿನ್ನೆ ರಾತ್ರಿ 3 ಗಂಟೆವರೆಗೆ ಬೆಂಗಳೂರಲ್ಲಿ ಪದ ಹೇಳಿದೆ. ಅಲ್ಲಿಂದ ಊರಿಗೆ ಬಂದು ಮಧ್ಯಾಹ್ನ 3 ಗಂಟೆಯಿಂದ 6:30ವರೆಗೆ ಕೋಟದಲ್ಲಿ ಪದ್ಯ ಹೇಳಿ ಇಲ್ಲಿ ಬಂದೆ. ಲೇಟ್ ಆದದಕ್ಕೆ ಮತ್ತೊಮ್ಮೆ ಕ್ಷಮೆಯನ್ನು ಯಾಚಿಸುತ್ತಾ, ನಿತಿನನ ಬಾಳು ಬಂಗಾರವಾಗಲಿ, ನಿತಿನನಿಂದ ಯಕ್ಷಗಾನ ರಂಗಭೂಮಿಯಲ್ಲಿ ಇನ್ನಷ್ಟು ಹಲವು ಪಾತ್ರಗಳಿಗೆ ಜೀವ ತುಂಬಿ ಯಕ್ಷಗಾನ ರಂಗಭೂಮಿಯಲ್ಲಿ ಸರ್ವಶ್ರೇಷ್ಠ ಕಲಾವಿದನಾಗಿ ಎಲ್ಲ ಪ್ರಶಸ್ತಿಗಳು ನಮ್ಮ ನಿತಿನನಿಗೆ ಹರಿದು ಬರಲಿ ಎಂಬುದಾಗಿ ಆ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ, ಯಾವುದೇ ಒಂದು ದುಶ್ಚಟಗಳಿಗೆ ಬಲಿಯಾಗದೆ ಶಿಸ್ತಿನ ಸಿಪಾಯಿ ನಿತಿನ್ ಕುಮಾರ್ ಶೆಟ್ಟಿ ಎಂಬ ಹೆಸರನ್ನು ನಮ್ಮ ಊರಿನಲ್ಲಿ ಪಡೆಯಲಿ ಅವ ಎಂಬುದಾಗಿ ಅವನಿಗೆ ಹಾರೈಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಯಕ್ಷಗಾನಂ ವಿಶ್ವಗಾನ.